ಒಂದು ಎಕರೆನಲ್ಲಿ ಮೂವತ್ತು ಜಾತಿಯ ಮರಗಿಡಗಳನ್ನು ಬೆಳೆಸ್ಕೋಬೇಕು. ಟ್ರೆಂಚ್ ಮಾಡಿಸ್ಕೊಂಡು ಅಲ್ಲಿ ಹ್ಯೂಮಸ್ಸನ್ನು ತಯಾರು ಮಾಡಬೇಕು. ಒಂದು ಐದು ಎಚ್ ಪಿ ಮೋಟ್ರ್ ಇದೆ, ಅದರಲ್ಲಿ ಎರಡು ಇಂಚ್ ನೀರು ಬರ್ತಿದೆ ಅನ್ನೋದಾದರೆ ಒಂದು ಗಂಟೆ ಸತತವಾಗಿ ನಾವು ನೀರು ಆಚೆ ತೆಗೆದ್ರೆ ಸುಮಾರು ಇಪ್ಪತ್ತೇಳು ಸಾವಿರ ಲೀಟ್ರ್ ನೀರು ಆಚೆ ಬರುತ್ತೆ. ಒಂದು ಎಕರೆನಲ್ಲಿ ಮೂವತ್ತು ಜಾತಿಯ ಬೆಳೆಗಳನ್ನೆಲ್ಲ ಸೇರಿಸ್ಕೊಂಡು ಸುಮಾರು ಸಾವಿರ ಸಾವಿರದ ಇನ್ನೂರು ಮರಗಿಡಗಳನ್ನು ಆಯೋಜಿಸ್ತೀವಿ. ಇಲ್ಲಿ ಮರಗಿಡಗಳಿಗಂದ ತಕ್ಷಣ ಮೂರು ಥರ ಬೇರಿರುತ್ತೆ. ಒಂದು ತಾಯಿ ಬೇರು ನೇರವಾಗಿ ಭೂಮಿಯ ಆಳಕ್ಕೆ ಹೋಗುತ್ತೆ, ಅದರಿಂದ ಲ್ಯಾಟ್ರಲ್ ರೂಟ್ಸ್ ಬೆಳೀತಾ ಹೋಗುತ್ತೆ. ಇನ್ನೊಂದು ಹೇರ್ ರೂಟ್ಸು, ಅಂದರೆ ಭೂಮಿಯ ಮೇಲ್ಪದರದಿಂದ ಒಂದು ಮೂರು ನಾಲ್ಕು ಇಂಚಿನ ಆಳಕ್ಕೆ ಮಾತ್ರ ಇರುತ್ತೆ. ಈ ಹೇರ್ ರೂಟ್ಸ್ ಇದೆಯಲ್ಲ, ಇದು ನೀರಿನ ತೇವಾಂಶವನ್ನು ಸ್ವೀಕರಿಸುತ್ತೆ, ಸೂರ್ಯನ ಕಿರಣಗಳಿಂದ ಒದಗುವಂಥ ಶಕ್ತಿಯನ್ನು ಸ್ವೀಕರಿಸುತ್ತೆ, ಆಮ್ಲಜನಕ ಮತ್ತು ಸಾರಜನಕವನ್ನು ಸ್ವೀಕರಿಸುತ್ತೆ. ಹೀಗೆ ಆ ಭೂಮಿಯ ಮೇಲ್ಪದರದಿರೋದು ಮೂರೂ ಬೇರುಗಳಿಗೆ ಮತ್ತು ಲ್ಯಾಟ್ರಲ್ ರೂಟ್ಸು ಅವು ಸಾಮಾನ್ಯವಾಗಿ ಒಂದೂವರೆ ಅಡಿ ಆಳಕ್ಕೇ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದಿರುತ್ತೆ. ಇನ್ನು ನಿಲ್ಲಲಿಕ್ಕೆ ಶಕ್ತಿ ಇರಲಿ ಅಂತ ಹೇಳಿ ಭೂಮಿಯ ಆಳಕ್ಕೆ ಬೆಳೆದಿರುತ್ತೆ. ಈ ಮೇಲ್ಗಡೆ ಒಂದೂವರೆ ಅಡಿ ಇರುವಂಥ ಹೇರ್ ರೂಟ್ಸ್ಗೆ ಮತ್ತು ಲ್ಯಾಟ್ರಲ್ ರೂಟ್ಸ್ಗೆ ನಾವು ಒಂದೂವರೆ ಅಡಿ ಆಳಕ್ಕೆ ಟ್ರೆಂಚ್ ಮಾಡಿ ಅಲ್ಲಿ ತ್ಯಾಜ್ಯಗಳನ್ನು ನಾವು ಏನು ತುಂಬ್ತಾ ಬರ್ತೀವಿ, ಅಲ್ಲಿ ಸಿಗುವಂಥ ಪೋಷಕಾಂಶಗಳಿದೆಯಲ್ಲ ಅದನ್ನು ಪರ್ಫೆಕ್ಟ್ ಕಾಂಬೋನಲ್ಲಿ ಹ್ಯೂಮಸ್ಸಲ್ಲಿ ಹ್ಯೂಮಸ್ಸಿನ ಮೂಲಕ ನಾವು ಕೊಡಂಗಾಗ್ಬಿಟ್ರೆ ನಮ್ಗೆ ಅದೆಷ್ಟೋ ಖರ್ಚು. ಅಂದರೆ ಕೊಟ್ಟಿಗೆ ಗೊಬ್ಬರ ಹೊಡಿತಾ ಇದ್ದೀವಿ, ಟ್ಯಾಕ್ಟ್ರ್ ಟ್ಯಾಕ್ಟ್ರ್ ಹೊಡಿತಾ ಇದ್ದೀವಿ, ಅದು ಸಾಕಾಗಲ್ಲ ಅಂತ ಕೆರೆ ಮಣ್ಣು ತರ್ತೀವಿ, ಅದಕ್ಕೆ ಮತ್ತೆ ಸಾಲ ಮಾಡಿಕೊಡ್ತಾ ಇದ್ದೀವಿ. ಇದು ಯಾವ ಸರ್ಕಸ್ಸು ಆ್ಯಕ್ಚುಲಿ ಮರ ಬೆಳಿಬೇಕು ಅಂದರೆ ಕೇಳಿಲ್ಲ, ಅದು ಕೇಳಿರೋದೇ ಹ್ಯೂಮಸ್ಸನ್ನು. ಆ ಹ್ಯೂಮಸ್ಸನ್ನು ತಯಾರು ಮಾಡಿಕೊಟ್ಬಿಟ್ರೆ ಅದ್ಭುತವಾಗಿ ಬೆಳೆಯುತ್ತೆ. ಇದ್ರ ಮೂಲಕ, ಆ ಹ್ಯೂಮಸ್ಸಿನ ಮೂಲಕ ಟಾಪ್ ಸಾಯಿಲನ್ನು, ಒಂದೂವರೆ ಅಡಿ ಸಾಯಿಲನ್ನು ನಾವು ಪಿ ಹೆಚ್ ಲೆವೆಲನ್ನು ನ್ಯೂಟ್ರಲ್ಲಿಗೆ ತಂದುಬಿಟ್ರೆ, ಇವತ್ತೇನು ಕೆಮಿಕಲ್ ಫಾರ್ಮಿಂಗಲ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿ ಪಿ ಹೆಚ್ ಲೆವೆಲನ್ನು ನ್ಯೂಟ್ರಲ್ಲಿಗೆ ತರಬೇಕು ಅಂತ ಸಾವಿರಾರು ಕೋಟಿ ಖರ್ಚು ಮಾಡಿ ಸಾಯಿಲ್ ಕಾರ್ಡ್ ಅಂತ ಕೊಡ್ತಾ ಇದೆ ಸೆಂಟ್ರಲ್ ಗೌರ್ಮೆಂಟು, ಬೇರೆ ಬೇರೆ ಎನರ್ಜಿಯನ್ನು ಹಾಕ್ತಾ ಇದ್ದಾರೆ ಅಲ್ಲಿ. ಆ ಸಾವಿರಾರು ಕೋಟಿ ದುಡ್ಡು ಮಿಕ್ಕೋಗುತ್ತೆ. ಅಂದರೆ ಕೆಮಿಕಲ್ಗಳನ್ನು ಬಳಸ್ತಾ ಹೋದರೆ ನಾವು ಈಗ ಒಂದು ಎಲ್ಲೋ ಒಂದು ಭೂಮಿನಲ್ಲಿ ಅದು ಜಾಸ್ತಿ ಇದೆ, ಇದು ಕಮ್ಮಿ ಇದೆ ಅಂತ ಇನ್ನೊಂದಷ್ಟು ಕೆಮಿಕಲ್ ಸುರಿಯೋದು, ಇನ್ನೊಂದು ಭೂಮಿಗೆ ಹೋದರೆ ಇದು ಕಮ್ಮಿ ಇದೆ ಅದು ಜಾಸ್ತಿ ಇದೆ ಅನ್ನೋದು ಅಲ್ಲಿ ಇನ್ನೊಂದಷ್ಟು ಕೆಮಿಕಲ್ ಸುರಿಯೋದು. ನಾವು ಎಷ್ಟೇ ಕೋಟಿ ಖರ್ಚು ಮಾಡಿದ್ರೂ ಪಿ ಎಚ್ ಲೆವೆಲನ್ನು ನ್ಯೂಟ್ರಲ್ಲಿಗೆ ತರಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ನ್ಯೂಟ್ರಲ್ಲಿಗೆ ತರಬೇಕಾಗಿರೋದೇನಪ್ಪ ಅಂದರೆ ಒಂದು ಎಕರೆನಲ್ಲಿ ಮೂವತ್ತು ಜಾತಿಯ ಮರಗಿಡಗಳನ್ನು ಬೆಳೆಸ್ಕೋಬೇಕು, ಟ್ರೆಂಚ್ ಮಾಡಿಸ್ಕೊಂಡು ಅಲ್ಲಿ ಹ್ಯೂಮಸ್ಸನ್ನು ತಯಾರು ಮಾಡಬೇಕು. ಆ ಟ್ರೆಂಚ್ ಹೆಂಗಿರುತ್ತಪ್ಪ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇದು ಟ್ರೆಂಚ್ ಮಾಡಿದ್ದೀವಿ ನಾವು. ನಮ್ಮಲ್ಲಿ ಸಿಗೋ ಎಲ್ಲ ತ್ಯಾಜ್ಯಗಳು, ತೆಂಗಿನ ಗರಿಯಿಂದ ಹಿಡಿದು ಬಾಳೆ ದಿಂಡಿಂದ ಹಿಡಿದು ಪ್ರತಿಯೊಂದು ತ್ಯಾಜ್ಯಗಳನ್ನು, ಅಲಸಂದೆ ಬೆಳಿತೀವಿ, ಅವರೆಕಾಳು ಬೆಳಿತೀವಿ, ಬಾಳೆ ಇದೆ, ಪಪ್ಪಾಯ ಇದೆ, ಬೇವಿನೆಲೆ ಇದೆ, ಎಲ್ಲ ತ್ಯಾಜ್ಯಗಳನ್ನು ಇಲ್ಲಿ ತುಂಬಿದ್ದೀವಿ. ಇದು ಎಷ್ಟು ಅದ್ಭುತ ಇರುತ್ತೆ ಅಂತ ಹೇಳಿದ್ರೆ, ಇದನ್ನೊಂದು ಸ್ವಲ್ಪ ಒಳಗಡೆ ತೆಗೆದು ನೋಡೋಣ. ಇಲ್ಲೊಂದು ಟ್ರೆಂಚ್ ಇದೆ, ಅಲ್ಲೊಂದು ಟ್ರೆಂಚ್ ಇದೆ, ಆ ಕಡೆಗೊಂದು ಟ್ರೆಂಚ್ ಇದೆ. ಇಲ್ಲಿ ನೋಡಿ, ಇದು ಇಲ್ಲಿ ಬರೀ ಮಣ್ಣೇ ಕಾಣಿಸಲ್ಲ ನಿಮಗೆ, ಎಲ್ಲ ಥರದ ಮರಗಿಡಗಳ ತ್ಯಾಜ್ಯಗಳು ಕಳೀತಾ ಇರೋದು ಕಾಣಿಸುತ್ತೆ, ಎಲೆ ಕಾಣಿಸುತ್ತೆ, ರೆಂಬೆ ಕೊಂಬೆ ಕಾಣಿಸುತ್ತೆ. ಇಲ್ಲಿ ನೋಡಿ ಸಣ್ಣ ಬೇರುಗಳು ಕಾಣಿಸುತ್ತೆ. ಇದು ಹೇರ್ ರೂಟ್. ಈ ಸಣ್ಣ ಬೇರಿದೆಯಲ್ಲ, ಇದು ಹೇರ್ ರೂಟ್. ಈ ಥರದ ಬೇರುಗಳು ಬರುತ್ತೆ. ಒಳಗಡೆ ಹೋಗ್ತಿದ್ರೆ ದಪ್ಪ ದಪ್ಪ ಬೇರುಗಳು ಬರುತ್ತೆ. ಈ ಮಣ್ಣಲ್ಲಿ ಈ ಥರದ ಎಲ್ಲ ಅಂಶಗಳು ಬೆರೆತಾಗ ಈ ಎಲೆಗಳಿಂದ ಹೊರಬರುವಂಥ ರಾಸಾಯನಿಕಗಳು ಅಂದರೆ, ಈ ಒಂದು ಹಸಿರೆಲೆ, ಇದೊಂದು ಇದೊಂದು ಹಸಿರೆಲೆ ಅಪ್ಪ. ಈ ಹಸಿರೆಲೆ ಜೀವಂತ ಇರುವಾಗ ಏನೆಲ್ಲ ಸಂಪಾದಿಸಿರ್ಬೋದು ಅಂತ ನೋಡಿದ್ರೆ, ಮತ್ತು ಕಾ ಫಾಸ್ಫರ್, ಐರನ್, ಬೋರಾನ್, ಜಿಂಕ್ನಂಥ ಎಲ್ಲ ಅಂಶಗಳನ್ನು ಸ್ವೀಕರಿಸೇ ಬೆಳೆದಿರುತ್ತೆ. ಇದು ಸತ್ತಾಗ ಅಂದರೆ ಒಣಗೋದಾಗ ಇದರಲ್ಲಿ ನೀರಿನ ತೇವಾಂಶ ಇಲ್ಲ ಅನ್ನೋದು ಬಿಟ್ಟರೆ ಇದರಲ್ಲಿ ಎಲ್ಲ ಅಂಶನೂ ಇದೆ. ಫಾಸ್ಫರ್, ಐರನ್, ಬೋರಾನ್, ಜಿಂಕ್ ಅಂತ ಎಲ್ಲ ಅಂಶ ಇದೆ. ಇದನ್ನು ನಾವು ಹೀಗೆ ಟ್ರೆಂಚ್ ಒಳಗಡೆ ಹಾಕಿದಾಗ ಅದು ಸಹಜವಾಗಿ ಹಿಂಗೆ ಕಳತಾಗ, ಮಣ್ಣಿನ ಜೊತೆ ಬೆರೆತಾಗ ಈ ಮಣ್ಣು ಎಷ್ಟು ಅದ್ಭುತವಾದ ಪೋಷಕಾಂಶಗಳಿಂದ ಕೂಡಿರುತ್ತೆ ಅಂದರೆ, ನಾವು ಏನೇ ಹತ್ತು ಟ್ಯಾಕ್ಟ್ರ್ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ತಂದು ಹಾಕಿದ್ರೂ ಕೂಡ ಅದರಲ್ಲಿ ಸಿಗದೇ ಇರೋವಂಥ ಶಕ್ತಿ ಈ ತ್ಯಾಜ್ಯಗಳಿಂದ ಸಿಗುತ್ತೆ, ಈ ಥರದ ಹ್ಯೂಮಸ್ಸಿಂದ ಸಿಗುತ್ತೆ ಅನ್ನೋದು ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಹೀಗೆ ನಾವು ಟ್ರೆಂಚ್ ಮಾಡಿ ಮಾಡಿ ಎಲ್ಲಿ ಪ್ರತಿ ಹದಿನೈದು ಅಡಿಗೆ ಒಂದೊಂದು ಇಲ್ಲೊಂದು ಟ್ರೆಂಚು, ಅಲ್ಲೊಂದು ಟ್ರೆಂಚ್, ಅಲ್ಲೊಂದು ಟ್ರೆಂಚ್ ಎಲ್ಲ ಮಾಡಿಕೊಂಡು ಇದರ ಮಧ್ಯೆ ನಾವು ಬೆಳೆಗಳನ್ನು ಹಾಕಿದಾಗ, ಇಲ್ಲೊಂದು ಮೋಸಂಬಿ ಗಿಡ ಇದೆ. ಈ ಮೋಸಂಬಿ ಗಿಡಕ್ಕೆ ಲಿಟ್ರಲಿ ನಾವು ತೆಂಗಿದೆ, ಅಡಿಕೆ ಇದೆ, ಅದಕ್ಕೊಂದು ಕಾಳುಮೆಣಸಿದೆ, ಇದ್ರ ಮಧ್ಯೆ ಅಲಸಂದೆ ಎಲ್ಲ ಬೆಳೀತಾ ಇದ್ವಿ. ಇಲ್ಲಿ ಹೀಗೆ ಕಾಂಬಿನೇಷನ್ನಲ್ಲಿ ಬೆಳೆದಿರುವಂಥ ಮರಗಿಡಗಳು ಏನಿದೆ, ಇದಕ್ಕೆ ಬೇಕಾಗಿರೋ ಒಂದು ಐವತ್ತರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಗೊಬ್ಬರ, ಅಂದರೆ ಅದ್ರ ನ್ಯೂಟ್ರಿಯೆಂಟ್ಸ್ ಶಕ್ತಿ, ಅದರ ಪೋಷಕಾಂಶಗಳ ಶಕ್ತಿ, ಪೌಷ್ಟಿಕ ಅಂಶಗಳ ಶಕ್ತಿ ಸಹಜವಾಗಿ ಇಲ್ಲಿಂದನೇ ಒದಗ್ತಾ ಹೋಗುತ್ತೆ ಅನ್ನೋದು. ಇದ್ರ ಬೇರಿಗೆ ಸಹಜವಾಗಿ ಇಲ್ಲಿಗೂ ಬಂದಿದೆ, ಅಡಿಕೆ ಬೇರು ಬಂದಿದೆ, ಕಾಳುಮೆಣಸು ಬೇರು ಬಂದಿದೆ, ಬಾಳೆ ಬೇರು ಬಂದಿದೆ. ಇಲ್ಲಿರೋ ಎಲ್ಲ ಮರಗಿಡಗಳ ಬೇರುಗಳು ಇಲ್ಲಿಗೆ ಬಂದಿರೋದ್ರಿಂದ ನೀರಿನ ತೇವಾಂಶ ಇದೆ. ಇಲ್ಲಿ ಟ್ರೆಂಚ್ ಮಾಡ್ಕೊಂಡಿದ್ದೀವಿ, ಮೂರಡಿ ಅಗಲ, ಒಂದೂವರೆ ಅಡಿ ಆಳ, ನೀರಿನ ತೇವಾಂಶ ಇದೆ. ಬೇಸಿಗೆನಲ್ಲೂ ಕೂಡ ನಾವು ಇಪ್ಪತ್ತು ಇಪ್ಪತ್ತೈದು ದಿನಕ್ಕೊಂದ್ಸರಿ ನೀರು ಕೊಡೋದು ತೆಂಗು ಅಡಿಕೆಗೆ. ಏ ಎರಡು ದಿನ ನೀರು ಕೊಡದೇ ಇದ್ದರೆ ಅವು ಸತ್ತೋಗ್ಬಿಡ್ತವೆ ಅಂತ ನಾವೇನು ಎಕ್ಸ್ಟ್ರಾ ಎನರ್ಜಿ ಹಾಕಿ ನೀರನ್ನು ಕೊಡ್ತಾ ಇದ್ದೀವಿ. ಆ ಎಕ್ಸ್ಟ್ರಾ ಎನರ್ಜಿಯಿಂದ ಅಂತರ್ಜಲ ಮಟ್ಟ ಏನು ಕುಸಿತಾ ಇದೆ, ಅದು ನಿಜವಾಗ್ಲೂ ಆ ಗಿಡಕ್ಕೆ ಅಷ್ಟು ನೀರು ಬೇಕಾ ಬೇಡವಾ ಅನ್ನೋ ಕಲ್ಪನೆ ಅಥವಾ ಒಂದು ಕ್ಷಣ ನಾವು ಆಲೋಚನೆನೇ ಮಾಡಿಲ್ಲ ಅನ್ಕೋತೀನಿ. ಯಾಕೆ ಅಂದರೆ ಈ ಭೂಮಿ ಮೇಲೆ ಜೀವಿಸ್ತಾ ಇರುವಂಥ ಎಷ್ಟೇ ದೊಡ್ಡ ಮರ ಆಗಿರಲಿ, ಅದಕ್ಕೆ ಒಂದು ದಿನಕ್ಕೆ ಐವತ್ತು ಗ್ರಾಮ್ ನೀರು ಸಾಕು. ಈಗ ನಮಗೆ ಬಾಯಿದೆ, ನಾವು ಐವತ್ತು ಗ್ರಾಮ್ ನೇರವಾಗಿ ಕುಡಿತೀವಿ. ಆದರೆ ಒಂದು ಒಂದು ಅಡಿಕೆಗೋ ಮೋಸಂಬಿಗೋ ಇದಕ್ಕೆ ಬಾಯಿ ಅಂದರೆ ಅದ್ರ ಬೇರುಗಳು ಹಂಗೆ ಹಂಗಾಗಿ ಸುತ್ತು ಬೆಳ್ಕೊಂಡಿರುತ್ತೆ. ಐವತ್ತು ಗ್ರಾಮ್ ನೀರು ಕೊಡೋಕ್ಕೆ ಸಾಧ್ಯ ಆಗಲ್ಲ. ಒಂದು ಐದು ಲೀಟ್ರ್ ನೀರು ಅಂತ ಅಂದ್ಕೊಳ್ಳೋಣ ಒಂದು ದಿನಕ್ಕೆ. ಸೊ ತಿಂಗ್ಳಿಗೆ ಸುಮಾರು ಒಂದು ಐದು ಮೂರು ಹದಿನೈದು ಅಂದ್ರೆ ನೂರೈವತ್ತು ಲೀಟ್ರ್ ನೀರು ಬೇಕು.
ತಿಂಗ್ಳಿಗೆ ನೂರೈವತ್ತು ಲೀಟ್ರ್ ಅಂದರೆ ವರ್ಷಕ್ಕೆ ಸರಿಸುಮಾರು ಈಗ ಒಂದೂವರೆ ಸಾವಿರ, ಸಾವಿರದ ಎಂಟುನೂರು ಲೀಟ್ರ್ ಅಥವಾ ಎರಡು ಸಾವಿರ ಲೀಟ್ರ್ ಅಂತ ಅಂದ್ಕೊಳ್ಳೋಣ. ಒಂದು ಗಿಡಕ್ಕೆ ಎರಡು ಸಾವಿರ ಲೀಟ್ರ್ ಅಂದರೆ ನಮ್ಮ ಭೂಮಿನಲ್ಲಿ ಒಂದು ಹತ್ತು ಒಂದು ಸಾವಿರ ಮರಗಿಡಗಳಿದ್ದಾವೆ ಅಂತ ಅಂದ್ಕೊಳ್ಳೋಣ. ಈಗ ನಮ್ಮ ಫುಡ್ ಫಾರೆಸ್ಟ್ ಪರಿಕಲ್ಪನೆಯಲ್ಲಿ ಒಂದು ಎಕರೆನಲ್ಲಿ ಮೂವತ್ತು ಜಾತಿಯ ಬೆಳೆಗಳನ್ನೆಲ್ಲ ಸೇರಿಸ್ಕೊಂಡು ಸುಮಾರು ಸಾವಿರ ಸಾವಿರದ ಇನ್ನೂರು ಮರಗಿಡಗಳನ್ನು ಆಯೋಜಿಸ್ತೀವಿ. ಹೀಗೆ ಸಾವಿರ ಮರಗಿಡಗಳು ಇದೆ ಅಂದಾಗ ನಮ್ಗೆ ಎರಡು ಸಾವಿರ ಇಂಟು ಸಾವಿರ ಅಂತ ಹೇಳಿದ್ರೆ ಹತ್ತತ್ರ ಎಷ್ಟಾಯಿತು, ಇಪ್ಪತ್ತು ಲಕ್ಷ ಲೀಟ್ರ್ ನೀರು ಬೇಕು ಒಂದು ಸಾವಿರ ಮರಗಿಡಗಳಿಗೆ. ಒಂದು ಎಕರೆನಲ್ಲಿ ಆಯೋಜಿಸೋ ಅಂತ ಒಂದು ಸಾವಿರ ಮರಗಿಡಗಳಿಗೆ ಒಂದು ವರ್ಷಕ್ಕೆ ಇಪ್ಪತ್ತು ಲಕ್ಷ ಲೀಟ್ರ್ ನೀರು ಬೇಕು. ಈ ಮಳೆಗಾಲದಲ್ಲಿ ನಮಗೆ ಕೋಟಿ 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 ಲೀಟರ್ ಮಳೆ ನೀರು ಸಿಗ್ತಾ ಇದೆ. ಆದರೆ ನಮ್ಮ ಭೂಮಿನಲ್ಲಿ ಅದನ್ನ ಹಿಡಿದಿಟ್ಕೊಳೋ ಅಂಥ ಪ್ರಯತ್ನ ಮಾಡ್ತಾ ಇಲ್ಲ. ಈಗ ಕರ್ನಾಟಕ ಸರ್ಕಾರನೇ ಒಂದು ವರದಿ ಕೊಟ್ಟಂತೆ ನಲವತ್ತು ನಾಲ್ಕು ಸಾವಿರ ಕೆರೆ ಕಟ್ಟೆಗಳಿದೆ ಅಂತ ಹೇಳುತ್ತೆ. ನಮ್ಮ ಸೆಂಟ್ರಲ್ ಗೌರ್ಮೆಂಟು ಒಂದು ವರದಿ ಕೊಟ್ಟಿದೆ ನಲವತ್ನಾಲ್ಕು ಸಾವಿರ ಕೆರೆ ಕಟ್ಟೆಗಳಿದೆ ಅಂತ. ಆದರೆ ಫಿಸಿಕಲಿ ನಾವು ನಲವತ್ನಾಲ್ಕು ಸಾವಿರ ಕೆರೆ ಕಟ್ಟೆಗಳನ್ನು ನಮ್ಮ ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೀವಾ? ಇಲ್ಲ. ಒಂದು ಏಳ್ನೂರ ಸಾವಿರನೋ ಅಥವಾ ಒಂದು ಎರಡು ಸಾವಿರನೋ ಇದ್ದರೆ ಹೆಚ್ಚೆಚ್ಚಾಗುತ್ತೆ. ಸೊ ಎರಡು ಸಾವಿರದಲ್ಲಿ ನಾವು ನೀರನ್ನು ಎಷ್ಟು ಹಿಡಿದಿಟ್ಕೋತಾ ಇದ್ದೀವಿ? ನಮ್ಮ ಭೂಮಿನಲ್ಲಿ ಬದುಗಳಿತ್ತು, ಬಾವಿಗಳಿತ್ತು, ಸಣ್ಣ ಸಣ್ಣ ಕೃಷಿ ಹೊಂಡಗಳ ಥರ ಹೊಂಡಗಳಿತ್ತು, ಚೆಕ್ ಡ್ಯಾಮ್ಗಳಿತ್ತು. ಎಷ್ಟು ಪ್ರಮಾಣದ ನೀರು ಹಿಡಿದಿಟ್ಕೋತಾ ಇದ್ದೀವೋ ಇವತ್ತು ಎಂಬತ್ತು ಪರ್ಸೆಂಟ್, ಸುಮಾರು ಎಂಬತ್ತು ಪರ್ಸೆಂಟ್ ನೀರನ್ನು ನಾವು ಹಿಡಿದಿಟ್ಕೋತಾನೇ ಇಲ್ಲ. ಅದೆಲ್ಲ ಹರ್ಕೊಂಡು ಆಚೆ ಹೋಗ್ತಾ ಇದೆ, ಅಂತರ್ಜಲ ಕುಸಿತಾ ಇದೆ. ಇಂಥ ಸಮಯದಲ್ಲಿ ನಾವು ಟ್ರೆಂಚ್ ಮಾಡಿಕೊಂಡ್ರೆ, ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಈಗ ಒಂದು ಎಕರೆಗೆ ಇಪ್ಪತ್ತು ಸಾವಿರ ಎರಡು ಲಕ್ಷ ಇಪ್ಪತ್ತು ಲಕ್ಷ ಲೀಟ್ರ್ ನೀರು ಬೇಕು ಅಂತ ಹೇಳಿದ್ನಲ್ಲ, ನಾವು ಎಷ್ಟು ನೀರು ಬಳಸ್ತಾ ಇದ್ದೀವಿ ಅಂತ ಯೋಚನೆ ಮಾಡೋದಾದರೆ, ಒಂದು ಐದು ಎಚ್ ಪಿ ಮೋಟ್ರ್ ಇದೆ, ಅದರಲ್ಲಿ ಎರಡು ಇಂಚ್ ನೀರು ಬರ್ತಿದೆ ಅನ್ನೋದಾದರೆ, ಒಂದು ಗಂಟೆ ಸತತವಾಗಿ ನಾವು ನೀರು ಆಚೆ ತೆಗೆದ್ರೆ ಸುಮಾರು ಇಪ್ಪತ್ತೇಳು ಸಾವಿರ ಲೀಟ್ರ್ ನೀರು ಆಚೆ ಬರುತ್ತೆ. ದಿನಕ್ಕೆ ಏಳು ಗಂಟೆ ಕರೆಂಟ್ ಇದೆ, ಅದರಲ್ಲಿ ಐದು ಗಂಟೆ ನಾವು ಮೋಟ್ರ್ ಅಂತೂ ಆನ್ ಇದ್ದೇ ಇರುತ್ತೆ, ನಾಲ್ಕರಿಂದ ಐದು ಗಂಟೆ ಇದ್ದೇ ಇರುತ್ತೆ. ಐದು ಗಂಟೆ ಬಳಸ್ತೀವಿ ಅಂದರೆ ಒಂದೂವರೆ ಲಕ್ಷ ಲೀಟ್ರ್ ನೀರು ಒಂದು ದಿನಕ್ಕೆ ಆಚೆ ತರ್ತಾ ಇದ್ದೀವಿ. ಒಂದು ದಿನಕ್ಕೆ ಒಂದೂವರೆ ಲಕ್ಷ ಲೀಟ್ರು, ಮೂವತ್ತು ದಿನಕ್ಕೆ ನಲವತ್ತು ಲಕ್ಷ ಲೀಟ್ರ್ ನೀರು ಆಚೆ ತರ್ತಾ ಇದ್ದೀವಿ. ಸುಮಾರು ನಲವತ್ತು ಲಕ್ಷ ಲೀಟ್ರ್ ನೀರು ಒಂದು ತಿಂಗ್ಳಿಗೆ ತರ್ತಾ ಇದ್ದೀವಿ. ಹನ್ನೆರಡು ತಿಂಗಳಂದರೆ ಇಪ್ಪತ್ನಾಲ್ಕು, ನಲವತ್ತೆಂಟು ಅಂದರೆ ನಾಲ್ಕೂವರೆ ಕೋಟಿ ಲೀಟರ್ ನೀರನ್ನು ನಾವು ಆಚೆ ತರ್ತಾ ಇದ್ದೀವಿ. ನಮಗೆ ಬೇಕಾಗಿರೋದೆಷ್ಟು? ಇಪ್ಪತ್ತು ಲಕ್ಷ ಲೀಟರ್ ನೀರು ಒಂದು ಎಕರೆಗೆ ಒಂದು ವರ್ಷಕ್ಕೆ. ಆದರೆ ಬೋರನ್ನು ಬಳಸ್ತಾ ಒಂದು ಎಕರೆಗೆ ಒಂದು ವರ್ಷಕ್ಕೆ ನಾಲ್ಕು ಲ ಕೋಟಿ ಲೀಟರ್, ಅದಕ್ಕೂ ಜಾಸ್ತಿ ನೀರನ್ನು ಖರ್ಚು ಮಾಡ್ತಾ ಇದ್ದೀವಿ. ಅಂತರ್ಜಲ ಕುಸಿ ಅಂದರೆ ಯಾಕೆ ಕುಸಿಯಲ್ಲ? ಇದನ್ನು ರೈತರು ಅರ್ಥ ಮಾಡ್ಕೋಬೇಕು. ರೈತರಿಗೆ ಹೇಳ್ಕೊಡೋ ಅಂಥ ಕೃಷಿ ಇಲಾಖೆ, ಕೃಷಿ ವಿಜ್ಞಾನ ಕೂಡ ಇದನ್ನು ಹೇಳ್ಕೊಡ್ಬೇಕು, ಇಲ್ಲಪ್ಪ ನೀರು ಈ ಥರ ಇದೆ ಅಂತ.
ಆ ಕೆರೆ ಕಟ್ಟೆಗಳನ್ನು ವೃದ್ಧಿ ಆಗಂಗೆ ಮಾಡಬೇಕು. ಆಗ ಮಾತ್ರ ನಮ್ಮ ಮುಂದಿನ ಪೀಳಿಗೆಗೆ ನಾವು ಸ್ವಲ್ಪನಾರು ಕುಡಿಲಿಕ್ಕೆ ನೀರನ್ನು ಮಿಕ್ಸಿ ಹೋಗ್ಬೋದು. ಇಲ್ಲದೆ ಹೋದರೆ ಇವತ್ತೇ ಹಾಹಾಕಾರ ಎದ್ದಿದೆ, ಇದು ಇನ್ನೂ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ನಾವು ಈ ಥರ ಟ್ರೆಂಚ್ ಏನು ಮಾಡ್ಕೋತೀವಿ, ಮೂರಡಿ ಅಗಲ ಒಂದೂವರೆ ಅಡಿ ಆಳದ್ದು ಒಂದು ಎಕರೆನಲ್ಲಿ ಹತ್ತು ಟ್ರೆಂಚ್ ಬರುತ್ತೆ. ಈ ಹತ್ತು ಟ್ರೆಂಚಲ್ಲಿ ಒಂದು ವರ್ಷಕ್ಕೆ ಅಂದರೆ ಒಂದು ನಾಲ್ಕು ಐದು ತಿಂಗಳ ಮಳೆಗಾಲದ ಸೀಸನ್ನಲ್ಲಿ ಒಂದು ವರ್ಷಕ್ಕೆ ಸುಮಾರು ಒಂದು ಏಳೆಂಟು ಲಕ್ಷ ಲೀಟ್ರ್ ನೀರನ್ನು ಒಂದು ಎಕರೆಯಿಂದನೇ ನಾವು ಭೂಮಿಗೆ ಹಿಂಗಿಸ್ತಾ ಹೋಗ್ಬೋದು. ಹಿಂಗೆ ಹಿಂಗಿಸ್ತಾ ಹೋದರೆ ಬೋರು ಆಟೋಮೆಟಿಕ್ಕಾಗಿ ಲೈಫ್ ಟೈಮಲ್ಲಿ ನಿಲ್ಲೋದಿಲ್ಲ, ಅದು ರೀಚ್ ಆಗ ಜಿ ಹೋಗ್ತಾನೇ ಇರುತ್ತೆ. ಅದ್ರ ಜೊತೆಗೆ ಟ್ರೆಂಚ್ ಒಳಗೆ ಈ ಥರ ಮಲ್ಚಿಂಗ್ ಮೆಟೀರಿಯಲ್ ಎಲ್ಲ ಹಾಕ್ಕೊಂಡು ತ್ಯಾಜ್ಯಗಳನ್ನೆಲ್ಲ ಹಾಕ್ಕೊಂಡು ಹ್ಯೂಮಸ್ ತಯಾರಾಗ್ಬಿಟ್ರೆ ಬೇಸಿಗೆನಲ್ಲೂ ಕೂಡ ಇಪ್ಪತ್ತು ದಿನ ನೀರು ಕೊಡದೇ ಇದ್ರೂ ಬಾಳೆ, ತೆಂಗು, ಅಡಿಕೆ ಅಂತ ಬೆಳೆಗಳು ಬದುಕು ಹೋಗ್ಬಿಡುತ್ತೆ. ಸೊಪ್ಪು ತರಕಾರಿಗೆ ನಾವು ಮೂರು ದಿನಕ್ಕೊಂದ್ಸರಿ ನೀರು ಕೊಡಬೇಕು, ಅದನ್ನು ಒಪ್ಕೋತೀನಿ. ಆದರೆ ಈ ಥರದ ಮರ ಗಿಡಗಳು ಅಂತ ಏನಿದೆ, ಇವಕ್ಕೆ ಹೆಚ್ಚು ನೀರು ಬೇಕು ಅನ್ನೋ ಒಂದು ಕಲ್ಪನೆಯಲ್ಲಿ ನಾವು ಏನು ತಲೆಯಲ್ಲಿ ತುಂಬಿಕೊಂಡಿದ್ದೀವಿ, ಆ ಎಲ್ಲ ಅಂಶಗಳಿಗೂ ಈ ಟ್ರೆಂಚು, ಇದರೊಳಗೆ ತಯಾರಾಗೋ ಹ್ಯೂಮಸ್ಸು, ಇಲ್ಲಿ ಹಿಡಿದಿಟ್ಕೊಂಡಂಥ ಮಳೆ ನೀರು ನಮಗೆ ಕಾರಣ ಆಗ್ತಾ ಹೋಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡೋಣ.